ಬದುಕಿದ್ರೆ ಆ ಎಪ್ಪತ್ತೈದು ವರ್ಷದ ಹಿಂದೆ ಒಂದು ಸಾವಿರ ವರ್ಷ ಬದುಕಿದ್ ಬೇರೆ ತರ ನಾವು ಬದುಕಿದ್ವಿ. ಒಂದು ಸಾವಿರ ವರ್ಷ ನಾವು ಗುಲಾಮರಾಗಿದ್ದವ್ರು. ನಾವು ಎಂಟುನೂರು ವರ್ಷ ಮೊಘಲರ ಹೆಸರಿನಲ್ಲಿ ನಮ್ಮ ಮೇಲೆ ಆಡಳಿತ ಮಾಡಿದ್ರು. ಇನ್ನೂರು ವರ್ಷ ಬ್ರಿಟಿಷ್ ಹೆಸರಲ್ಲಿ ಆಡಳಿತ ಮಾಡಿದ್ರು. ಅವ್ರಿಗೆ ಇಲ್ಲಿ ಬಂದು ಅಷ್ಟು ದಿವಸ ಆಳ್ಬೇಕಾದ್ರೆ, ಅಷ್ಟು ದಿವಸ ಇಲ್ಲಿರ್ಬೇಕಾದ್ರೆ ಅವ್ರಿಗೆ ಇಲ್ಲಿ ಏನೋ ಸಿಕ್ಕಿರ್ಬೇಕು, ಅದಕ್ಕೋಸ್ಕರ ಬಂದಿರಬೇಕು. ಬಂದ್ರು, ತಗೊಂಡೋದ್ರು, ಕೊಳ್ಳೆ ಹೊಡೆದ್ರು, ಇದೇನೂ ಇಲ್ಲ ಅಂತ ಹೇಳಿ ನಮ್ಮನ್ನ ಒಂದು ಕಪ್ಪು ಚಿಕ್ಕೆಯಲ್ಲಿಡುವಂಥ ಸ್ವತಂತ್ರ ಬಂದ ಮೇಲೆ ಆ ಥರದೊಂದು ಪ್ರಯತ್ನ ನಮ್ಮವ್ರು ನಮಗೆ ಮಾಡೋದು. ನಾವು ಯಾರು ಏನು ಅಂತ ಹೇಳ್ಕೊಡುವಂಥ ಶಿಕ್ಷಣ ಏನಾದ್ರು ನಮಗೆ ಸಿಕ್ಬಿಟ್ಟಿದ್ದಿದ್ರೆ ನಾವು ಹೇಗೆ ತಾಯಿ ತಮ್ಮ ಏನ್ ಮಾಡ್ದ, ಔರಂಗಜೇಬ್ ಏನ್ ಮಾಡ್ದ ಅಂತ ಹೇಳ್ತಾ ಇರ್ಲಾರದನ್ನು ಹೇಳಿದ್ರೆ ಹೊರತು ಇದ್ದದ್ದನ್ನು ವಾಸ್ತವ ಸ್ಥಿತಿ ಹೇಳಲೇ ಇಲ್ಲ. ಇತಿಹಾಸದಲ್ಲಿ ಅಪ್ಪನ್ನ ಜೈಲ್ಗಿಟ್ಟು ಕುಡಿಯಕ್ಕೂ ನೀರು ಕೊಡದಲ್ಲೇ ಬದುಕಿಸಿದವನು ಔರಂಗಜೇಬ್. ಆ ಥರದ ವ್ಯಕ್ತಿಗಳನ್ನ ಅವ್ರು ಅದೆಲ್ಲ ಬದಲಾವಣೆ ಮಾಡಿದ್ರು, ಆಗ ಮಾಡಿದ್ರು, ಈಗ ಮಾಡಿದ್ರು, ಇದು ಮಾಡಿದ್ರು ಅಂತ ಹೇಳಿ ಸುಳ್ಳು ಸುಳ್ಳುಗಳನ್ನು ಹೇಳಿದ್ರು. ಯಾಕೆ ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಿತ್ತು, ಈ ಶಿಕ್ಷಣ ಇದೆಯಲ್ಲ, ಈ ಶಿಕ್ಷಣದಲ್ಲಿ ಯಾರು ಏನ್ ಕೊಟ್ಟರು ಯಾರನ್ನ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಆ ಥರ ಮಾಡಿದ ಪ್ರತಿಫಲವಾಗಿ ನಮ್ಮ ದೇಶ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿ ತನಕ ಜಗತ್ತಿನಲ್ಲಿ ಭಿಕ್ಷುಕ ಕಟೋರಿ ಇಟ್ಕೊಂಡ ದೇಶ ನಮ್ದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಟೋರಿ ಅವ್ರ ಕೈ ಕೊಟ್ಟು ನಾವು ಭಿಕ್ಷೆ ಹಾಕೋ ದೇಶ ನಮ್ದು. ಇತಿಹಾಸ ಸಾವಿರಾರು ವರ್ಷದಿಂದ ಇದೆ ಅಂತೇಳಿ ಹೇಳಿದೀವಿ. ಇದನ್ನ ತೋರಿಸಿದ್ದು ನಾವು ಕರೋನಾದಲ್ಲಿ. ಇಡೀ ಜಗತ್ತು ಏನ್ ಮಾಡ್ಬೇಕು ಅಂತೇಳಿ ಇಲ್ದಲೇ ಇದ್ದವಾಗ ಈ ಜಗತ್ತಿಗೆ ಔಷಧಿ ಕೊಡೋ ದೇಶ ನಮ್ದಿದೆ ಅಂತ ಉಚಿತವಾಗಿ ಇಡೀ ಜಗತ್ತಿನಲ್ಲಿ ಔಷಧಿ ಕೊಟ್ಟಿದ್ವಿ. ಆ ಕೊಡೋದ್ರ ಮೂಲಕ ಕೊಡೋದಕ್ಕೆ ಬರುತ್ತೆ ಭಾರತಕ್ಕೆ ಅನ್ನೋದನ್ನು ತೋರಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿ ತನಕ ನಮ್ಮ ದೇಶ ಎಲ್ಲ ದೇಶದಲ್ಲೂ ಸಾಲ ತಂದಿದ್ದೀವಿ. ಎಲ್ಲ ದೇಶದಲ್ಲೂ, ಮಾಲ್ಡೀವ್ಸಿಂದನೂ ಸಾಲ ತಂದಿದ್ದೀವಿ. ಆದ್ರೆ ಎರಡ್ ಸಾವಿರದ ಹದಿನೆಂಟರ ನಂತರ ನಾವು ಸಾಲ ತೀರಿಸ್ತಾ ಇದ್ದೀವಿ. ಎಷ್ಟು ಸಾಲ ತೀರಿಸಿದೀವಿ ಅಂದ್ರೆ ಅಷ್ಟು ಸಾಲ ತೀರಿಸಿದ್ವಿ. ಇದೆಲ್ಲ ಹೇಗ್ ಸಾಧ್ಯ ಆಯ್ತು ಅಂತ ಕೇಳಿದ್ರೆ ಇಲ್ಲಿಂದಲೇ ಇದ್ದಿದ್ದಲ್ಲ, ಇದ್ದದ್ದೇ ಸಾಧ್ಯ ಆಗಿದೆ. ಆ ಸಾಧ್ಯತೆ ತರಬೇಕು ಅಂತ ಆದಾಗ ಒಂದು ಕಾಲ ಪಕ್ವ ಆಗ್ಬೇಕು ಅಂತ ಹೇಳ್ತಾರೆ. ಆ ಕಾಲ ಪಕ್ವ ಆಗಿದ್ದೆ ಎರಡ್ ಸಾವಿರದ ಹದಿನಾಲ್ಕು. ಎರಡ್ ಸಾವಿರದ ಹದಿನಾಲ್ಕರ ಹಿಂದೆಗೆ ನೂರ ಎಪ್ಪತ್ತೈದು ವರ್ಷಕ್ಕೆ ಹಿಂದಕ್ಕೆ ಹೋಗ್ಬೇಕು. ನೂರ ಎಪ್ಪತ್ತೈದು ವರ್ಷಕ್ಕೆ ಹಿಂದಕ್ಕೆ ಹೋದವಾಗ ನಾವು ಸಂಧಿ ಅಂತ ಹೇಳ್ತೀವಿ. ಸಂಧಿಕಾಲ, ಸಂಧ್ಯಾ ವಂದನೆ ಮಾಡಬೇಕು. ಸಂಧಿಕಾಲ, ಸೂರ್ಯ ಹೋಗ್ತಾನೆ, ಚಂದ್ರ ಬರ್ತಾನೆ, ಚಂದ್ರ ಹೋಗ್ತಾನೆ, ಸೂರ್ಯ ಬರ್ತಾನೆ. ಆ ಸಂಧಿಕಾಲದಲ್ಲಿ ಸಂಧ್ಯಾ ವಂದನೆ ಮಾಡಿದವಾಗ ಅಲ್ಲಿ ಅನೇಕ ಪಾಸಿಟಿವ್ ಎನರ್ಜಿ ನಮಗೆ ಬರುತ್ತೆ ಅಂತ ನಾವು ಕಂಡುಕೊಂಡಿದ್ದೀವಿ. ಹಾಗೆ ನಮ್ಮ ದೇಶದ ಸಂಧ್ಯಾಕಾಲ ರಾಮಕೃಷ್ಣ ಪರಮಹಂಸರು ಯಾವತ್ತು ಹುಟ್ಟಿದ್ರೋ ಅವತ್ತು ನಮ್ಮ ಸಂಧಿಕಾಲ ಶುರುವಾಯಿತು.